ಅಣ್ಣಾಸಾಹೇಬ್ ಪಾಟೀಲ್ಗೆ ಐದನೇ ಬಾರಿ ಗೆಲುವು. ರಾಜು ಕಾಗೆ ಲಕ್ಷ್ಮಣ್ ಸವದಿ ಪ್ಯಾನಲ್ಗೆ ಭರ್ಜರಿ ಗೆಲುವು ವಿಜಯೋತ್ಸವ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಜೂಗುಳ್ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ರವಿವಾರ ದಿನಾಂಕ ಏಳರಂದು ನಡೆದ ಚುನಾವಣೆಯಲ್ಲಿ ದೂದ್ಗಂಗಾ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕ ಅಣ್ಣಾಸಾಹೇಬ್ ಪಾಟೀಲರ ನೇತೃತ್ವದ ರೈತ ಸಹಕಾರಿ ಪ್ಯಾನೆಲ್ ಜಯಭೇರಿ ಸಾಧಿಸುವ ಮೂಲಕ ಮತ್ತೊಮ್ಮೆ ವಿಜಯದ ಪತಾಕೆ ಹಾರಿಸಿದ್ದಾರೆ. ಜೂಗುಳ್ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ಐದು ವರ್ಷಗಳ ಕಾಲದ ಅವಧಿಗೆ ನಡೆದ ಚುನಾವಣೆಯಲ್ಲಿ ಹನ್ನೊಂದು ಸ್ಥಾನಗಳ ಪೈಕಿ ಅಣ್ಣಾಸಾಬ್ ಪಾಟೀಲರ ಪ್ಯಾನೆಲ್ನ ಒಬ್ಬರು ಬಾಬುಗೌಡ ಪಾಟೀಲ್ ಅವಿರೋಧವಾಗಿ ಆಯ್ಕೆಗೊಂಡಿದ್ದು, ಹತ್ತು ಸ್ಥಾನಗಳಿಗೆ ಚುನಾವಣೆ ನಡೆದು ಅಣ್ಣಾಸಾಬ್ ಪಾಟೀಲ್ ಗುಂಪಿನ ಹನ್ನೊಂದು ಜನ ಸದಸ್ಯರು ಗೆಲುವು ಸಾಧಿಸುವ ಮೂಲಕ ಮತ್ತೊಮ್ಮೆ ಆಡಳಿತದ ಚುಕ್ಕಾಣಿ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದು, ವಿರೋಧಿ ಗುಂಪು ಹೀನಾಯ ಸೋಲು ಅನುಭವಿಸಿದೆ. ಜೂಗುಳ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದು ಸಾಲಗಾರ ಸದಸ್ಯರು ಹಾಗೂ ನಾನ್ನೂರ ತೊಂಬತ್ತೊಂದು ಬಿನ್ ಸಾಲಗಾರ ಸದಸ್ಯರಿದ್ದಾರೆ. ರವಿವಾರ ನಡೆದ ಹತ್ತು ಸ್ಥಾನಗಳ ಚುನಾವಣೆಯಲ್ಲಿ ಸಾವಿರದ ಏಳುನೂರ ಹತ್ತೊಂಬತ್ತು ಸಾಲಗಾರ ಮತದಾರರು ಮತ್ತು ಬಿನ್ ಸಾಲಗಾರರು ನಾನ್ನೂರ ಹದಿನಾರು ಮತಗಳು ಚಲಾಯಿಸಿದ್ದು, ಅಧ್ಯಕ್ಷ ಅಣ್ಣಾಸಾಬ್ ಪಾಟೀಲ್ ಸಾವಿರದ ಇನ್ನೂರ ಐವತ್ತ ಎರಡು ಮತಗಳನ್ನು ಪಡೆದು ಐದನೇ ಬಾರಿಗೆ ಆಯ್ಕೆಯಾಗಿ ಇತಿಹಾಸ ನಿರ್ಮಿಸಿದ್ದಾರೆ. ಆದಿನಾಥ್ ಮಗದುಂ ಒಂಬೈನೂರ ಮೂವತ್ತೊಂಬತ್ತು, ಚಿದಾನಂದ ಮಿನಚೆ ಎಂಟುನೂರ ನಲವತ್ತೊಂಬತ್ತು, ಶಿವಗೌಡ ಪಾಟೀಲ್ ಎಂಟುನೂರ ಇಪ್ಪತ್ತೈದು, ಶಿವಾನಂದ ಕಡೋಲೆ ಸಾವಿರದ ಹತ್ತು, ಮಾಲತಿ ಸುರೇಶ್ ಪಾಟೀಲ್ ಒಂಬೈನೂರ ಎಪ್ಪತ್ತು, ಸೇವಂತಿ ವಿಶ್ವನಾಥ್ ಶಮನೇವಾಡಿ ಸಾವಿರದ ಆರು, ಮೊಹಮ್ಮದ್ ಪೀರ್ ಮುಜಾವರ್ ಸಾವಿರದ ಒಂದು ನೂರ ತೊಂಬತ್ನಾಲ್ಕು, ಮಚ್ಚಂದ್ರನಾಥ್ ಗಸ್ತೆ ಸಾವಿರದ ಎರಡು, ಕುಸುಮ ಜೈಪಾಲ್ ಯಮಕನ್ಮರ್ಡಿ ಇನ್ನೂರ ಐವತ್ತೊಂಬತ್ತು ಮತಗಳನ್ನು ಪಡೆದು ಜಯಭೇರಿ ಸಾಧಿಸಿದ್ದಾರೆ. ಚುನಾವಣಾಧಿಕಾರಿಯಾಗಿ ರಾಘವೇಂದ್ರ ನೂಲಿ, ಸಹಾಯಕರಾಗಿ ಚಿದಾನಂದ ಬೆಡಕಿಹಾಳೆ ಕಾರ್ಯನಿರ್ವಹಿಸಿದ್ರು. ಅತಿ ಹೆಚ್ಚು ಮತ ಈ ಚುನಾವಣೆಯಲ್ಲಿ ಸಾವಿರದ ಏಳ್ನೂರ ಇಪ್ಪತ್ತೇಳು ಜನ ಮತ ಚಲಾಯಿಸಿದ್ದು, ಇದರಲ್ಲಿ ಅಣ್ಣಾಸಾಬ್ ಪಾಟೀಲ್ ಅತಿ ಹೆಚ್ಚು ಸಾವಿರದ ನಾನ್ನೂರ ಐವತ್ತೊಂಬತ್ತು ಮತಗಳನ್ನು ಪಡೆದು ಜಯಭೇರಿ ಬಾರಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅಣ್ಣಾಸಾಬ್ ಪಾಟೀಲ್, ಈ ಗೆಲುವಿಗೆ ಮಾಜಿ ರಾಜ್ಯಸಭಾ ಸದಸ್ಯ ಡಾಕ್ಟರ್ ಪ್ರಭಾಕರ್ ಕೋರೆ, ಮಾಜಿ ವಿಧಾನ ಪರಿಷತ್ ಸದಸ್ಯ ಮಹಾಂತೇಶ್ ಕವಟಗಿಮಠ, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶ್ ಕತ್ತಿ, ಮಾಜಿ ಉಪಮುಖ್ಯಮಂತ್ರಿ ಮತ್ತು ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಹಾಗೂ ಕಾಗವಾಡ ಶಾಸಕ ರಾಜು ಕಾಗೆ ಅವರ ಸಹಕಾರ ನಮ್ಮ ಸಂಘಕ್ಕೆ ಮತ್ತು ಸದಸ್ಯರಿಗೆ ಮಾಡಿದ ಫಲವೇ ಈ ಗೆಲುವಿಗೆ ಕಾರಣ ಎಂದರು.
ಗೆಲುವು ಸಂತಸ. ಮಾಜಿ ಉಪಮುಖ್ಯಮಂತ್ರಿ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ, ಕಾಗವಾಡ ಶಾಸಕರಾದ ರಾಜು ಕಾಗೆ ಅವರ ಮಾರ್ಗದರ್ಶನದಲ್ಲಿ ನಡೆದ ಚುನಾವಣೆಯಲ್ಲಿ ರೈತ ಸಹಕಾರಿ ಬೆಂಬಲಿತ ಪೆನಲ್ನ ಹನ್ನೊಂದು ಅಭ್ಯರ್ಥಿಗಳ ಗೆಲುವು ಸಾಧಿಸಿದ್ದು, ಈ ಗೆಲುವು ನಮ್ಮ ಗೆಲುವಲ್ಲ, ಜೂಗುಳ್ ಹಾಗೂ ಶಹಾಪುರ್ ಜನತೆಯ ಗೆಲುವು. ಮುಂಬರುವ ದಿನಮಾನಗಳಲ್ಲಿ ಸದಸ್ಯರಿಗೆ ಸಂಘದಿಂದ ಸಿಗುವ ಸೌಲಭ್ಯಗಳನ್ನು ನೀಡುವುದಾಗಿ ನೂತನವಾಗಿ ಐದನೇ ಬಾರಿಗೆ ಆಯ್ಕೆಗೊಂಡ ಅಧ್ಯಕ್ಷರು ಅಣ್ಣಾಸಾಬ್ ಪಾಟೀಲ್ ಸಂತಸ ಹಂಚಿಕೊಂಡ್ರು.
ಸಹಕಾರ ಸಂಘದಲ್ಲಿ ರೈತ ಅಭಿವೃದ್ಧಿ ಮಂಡಲವು ಭರ್ಜರಿಯಾದಂಥ ಗೆಲುವನ್ನು ಸಾಧಿಸಿದೆ. ಇದು ವೈಯಕ್ತಿಕವಾಗಿ ನಾವು ನಿಂತಂತ ನಮ್ಮ ಹತ್ತು ಹನ್ನೊಂದು ಜನರ ಗೆಲುವಲ್ಲ, ಇಡೀ ಜುಗೂಳ್ ಮತ್ತು ಶಾಪುರ ಸಮಸ್ತ ರೈತರ ಗೆಲುವು ಅಂತ ನಾನು ತುಂಬ ಅಭಿಮಾನದಿಂದ ಹೇಳ್ತೇನೆ. ನಾವು ನೀಡಿದಂಥ ಈ ಆಶೀರ್ವಾದಕ್ಕೆ ಈ ಸಂಸ್ಥೆಯನ್ನ ನಾವು ಮಾತು ಕೊಟ್ಟ ಪ್ರಕಾರ ಪ್ರಾಮಾಣಿಕವಾದಂಥ ಸೇವೆಯನ್ನು ಮಾಡಿದ್ದೀವಿ. ಇನ್ನು ಮುಂದೆ ಸಹಿತ ಪ್ರಾಮಾಣಿಕವಾದಂಥ ಸೇವೆಯನ್ನು ಮಾಡಿ ನಮ್ಮ ನಾಯಕರಾಗಿರುವಂಥ ಸನ್ಮಾನ್ಯ ಶ್ರೀ ಪ್ರಭಾಕರನ ಕೋರೆ, ಶ್ರೀ ಮಾಂತೆ ಮಾಂತೇಶನ ಕವಟಿಮಠ್, ಲಕ್ಷ್ಮಣ ಸೌದಿ, ರಾಜುವಣ್ಣ ಕಾಗೆ ಹಾಗೂ ನಮ್ಮ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾದಂಥ ರಮೇಶ್ ಕತ್ತಿಯವರ ರಮೇಶನ ಕತ್ತಿಯವರ ನೇತೃತ್ವದಲ್ಲಿ ಈ ಸಂಸ್ಥೆಯನ್ನ ಇನ್ನೂ ಹೆಚ್ಚಿನ ಪ್ರಗತಿ ಪಥದಲ್ಲಿ ನಾವು ಸಾಗಿಸ್ಕೊಂಡು ಹೋಗ್ತೀವಿ. ಜನರಿಗೆ ಜನರು ಕೊಟ್ಟಂತ ಈ ತೀರ್ಪಿಗೆ ನಾವು ಅವರಿಗೆ ಚಿರಋಣಿ.
ಸಂಭ್ರಮಾಚರಣೆ. ಫಲಿತಾಂಶ ಹೊರಬೀಳುತ್ತಿದ್ದಂತೆ ಬೆಂಬಲಿಗರು ಗುಲಾಲು ಎರಚಿ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದ್ರು. ಈ ವೇಳೆ ಎಪಿಎಂಸಿ ಮಾಜಿ ಅಧ್ಯಕ್ಷ ಅನಿಲ್ ಕಡೋಲೆ, ಸುಧಾಕರ್ ಗಣೇಶ್ವಾಡಿ, ಬಿಐ ಪಾಟೀಲ್, ಬಾಬಾಸಾಬ್ ಪಾಟೀಲ್, ರವೀಂದ್ರ ವಾಂಟೆ, ಸುರೇಶ್ ಪಾಟೀಲ್, ಅಸ್ಲಂ ಅಫ್ರಾಜ್, ರಾಜು ಕಡೋಲೆ, ಅನಿಲ್ ಸುಂಕೆ, ಅವಿನಾಶ್ ಪಾಟೀಲ್, ರಾಜು ಕಡೋಲಿ, ಅವಿನಾಶ್ ಪಾಟೀಲ್, ನಿಖಿಲ್ ಪಾಟೀಲ್ ಹಾಗೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.